ಛಲವಾದಿ ಭವನ ನಿರ್ಮಾಣಕ್ಕೆ ಜಾಗ ಮಂಜೂರು ಭರವಸೆ ಕೊಟ್ಟ ತಹಶೀಲ್ದಾರ್ ಮನೀಷಾ ಮಹೇಶ್ ಪತ್ರಿ. ಗೈರು ಹಾಜರಾಗಿರುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಸಮುದಾಯದ ಮುಖಂಡರ ಒತ್ತಾಯ. ಭಾಗ್ಯನಗರ ಮಹಿಳೆಯರ ಏಳಿಗೆಗಾಗಿ ಧೈರ್ಯಶಾಲಿ ವೀರವನಿತೆ ತನ್ನ ಸರ್ವಸ್ವವನ್ನ ದೇಶಕ್ಕಾಗಿ ಅರ್ಪಿಸಿದ ಒನಕೆ ಓಬವ್ವನ ತ್ಯಾಗದ ವೀರ ಮಹಿಳೆಯಾಗಿ ಚರಿತ್ರೆಯ ಪುಟಗಳಲ್ಲಿ ಶಾಶ್ವತವಾಗಿದ್ದಾರೆ ಅಂತ ತಹಶೀಲ್ದಾರ್ ಮನೀಷಾ ಮಹೇಶ್ ಪತ್ರಿ ತಿಳಿಸಿದರು. ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ತಾಲೂಕು ಆಡಳಿತ ಹಾಗೂ ಛಲವಾದಿ ಮಹಾಸಭಾ ವತಿಯಿಂದ ಏರ್ಪಡಿಸಲಾಗಿದ್ದ ಒನಕೆ ಓಬವ್ವನವರ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಒನಕೆ ಓಬವ್ವನವರ ಚಿತ್ರಪಟಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ಹತ್ತೊಂಬತ್ತನೇ ಶತಮಾನದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರ ಛಲವಾದಿ ಸಮುದಾಯದ ಕಹಳೆ ಮತ್ತ ಹನುಮಪ್ಪನ ಹೆಂಡತಿ ಹೈದರಾಲಿಯು ಚಿತ್ರದುರ್ಗದ ಮೇಲೆ ಹಠಾತ್ತಾಗಿ ಆಕ್ರಮಣ ಮಾಡಿದಾಗ ಈಕೆಯು ತನ್ನ ಒನಕೆಯನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಶತ್ರುಗಳನ್ನು ಎದುರಿಸಿ ಎದುರಾಳಿಯ ಕತ್ತಿಗೆ ಬಲಿಯಾದ್ಲು. ಒನಕೆ ಓಬವ್ವಳ ಹೆಸರು ಚಿತ್ರದುರ್ಗದ ಇತಿಹಾಸದಲ್ಲಿ ಮರೆಯಲಾಗದು. ಆಕೆಯನ್ನ ಕರ್ನಾಟಕದ ವೀರ ವನಿತೆಯರಲ್ಲಿ ಒಬ್ಬಳೆಂದು ಪರಿಗಣಿಸಲಾಗಿದೆ. ಚಿತ್ರದುರ್ಗದ ಆಟದ ಕ್ರೀಡಾಂಗಣಕ್ಕೆ ಆಕೆಯ ಹೆಸರನ್ನಿಟ್ಟು ಆಕೆಗೆ ಗೌರವಿಸಲಾಗಿದೆ. ಓಬವ್ವ ಅವರು ಕನ್ನಡ ಸ್ತ್ರೀಯರಲ್ಲಿ ಹೆಮ್ಮೆಯ ಸಂಕೇತವಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ಹೈದರಾಲಿಯ ಸೈನಿಕರನ್ನ ಸೋಲಿಸಿದ ಕಿಂಡಿಯನ್ನ ಒನಕೆ ಓಬವ್ವನ ಕಿಂಡಿ ಅಥವಾ ಒನಕೆ ಕಿಂಡಿ ಅಂತ ಕರೆಯಲಾಗುತ್ತದೆ ಎಂದ ಅವರು, ಪೋಷಕರು ತಮ್ಮ ಮಕ್ಕಳಿಗೆ ಮದುವೆ ಮಾಡಿದ್ರೆ ನಮ್ಮ ಜವಾಬ್ದಾರಿ ಮುಗೀತದೆ ಎನ್ನುವ ಮನೋಭಾವ ಮೊದಲು ಬಿಡಬೇಕು. ಮುಖ್ಯವಾಗಿ ಹೆಣ್ಮಕ್ಕಳಿಗೆ ಮೊದಲು ಶಿಕ್ಷಣ ಮತ್ತು ನಂತರ ಮದುವೆ. ಹೆಣ್ಮಕ್ಳು ಉತ್ತಮ ಶಿಕ್ಷಣ ಪಡೆದು ಒಬ್ಬ ಸರ್ಕಾರಿ ಉದ್ಯೋಗಿ ಆದ್ರೆ ಮದುವೆ ನಂತರ ತಾನು ಪೋಷಕರಿಗೆ ಕಾಳಜಿ ಮತ್ತು ಪತಿಯ ಮನೆ ಕಡೆ ಜವಾಬ್ದಾರಿ ಸೇರಿ ಎರಡು ಕಡೆ ನಿಭಾಯಿಸುವ ಶಕ್ತಿ ಕೇವಲ ಶಿಕ್ಷಣಕ್ಕೆ ಮಾತ್ರ ಇದೆ ಅಂತ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಕಿವಿ ಮಾತು ಹೇಳಿದ್ರು.
ಮಾತಾಡ್ತಿರೋದು ಒಂದು ಶಬ್ದ ಕೇಳಿಸುತ್ತೆ, ಕಿಂಡಿ ಹತ್ರ ಮಾತಾಡ್ತಿರುವಂತ ಶಬ್ದ. ಅವಾಗ ಅವ್ರು ನೋಡಿದಾಗ ಹೈದರಾಲಿ ಅವರ ಒಂದು ಸೇನೆ ಒಂದು ಆಕ್ರಮಣ ಮಾಡಕ್ಕೆ ಆ ಕಿಂಡಿ ಮುಖಾಂತರ ಬರ್ತಿರೋದು ಗೊತ್ತಾಗುತ್ತೆ. ಆಗ ಅವರು ಹೋಗಿ, ಅವಾಗ ಅವರು ಮನಸ್ಥಿತಿ ನೀವು ಅರ್ಥ ಮಾಡ್ಕೊಳ್ಳಿ. ಒಂದು ಹೆಣ್ಮಗಳಾಗಿ ಆ ಒಂದು ಸಮಾಜದಲ್ಲಿ ಯಾವ ರೀತಿ ಮನಸ್ಥಿತಿ ಬಂದಿರುತ್ತೆ, ಒಂದೇ ಮಹಿಳೆ ಅಲ್ಲಿರೋದು ನೀರ್ ತಗೊಳಕಂತ ಹೋದಾಗ ಅವಾಗ ಅವರಿಗೆ ಭಯ ಆಗಿರ್ಬೋದು, ನಾನು ನನ್ನ ಗಂಡನಿಗೆ ಇಮಿಡಿಯೇಟ್ ಆಗಿ ಹೋಗಿ ಹೇಳ್ಬೇಕು ಅಂತ ಅನ್ಸಿರ್ಬಹುದು. ಆದ್ರೆ ಅಲ್ಲಿ ಹೋದಾಗ ಅವ್ರ ಗಂಡ ಊಟ ಮಾಡ್ತಿರ್ತಾರೆ. ಅದೇ ಸ್ವಾಮಿ ನಿಷ್ಠೆ ಅಂತಂದ್ರೆ ಆ ಒಂದು ಪತಿ ಧರ್ಮ ಏನಿದೆ ಅದು ಎದ್ದು ಕಾಣಿಸುತ್ತೆ ಆ ಸಮಾಜದಲ್ಲಿ. ಆ ಟೈಮ್ನಲ್ಲಿ ಯಾವಾಗ ಹೋದಾಗ ಅವ್ರು ಊಟ ಮಾಡ್ತಿರ್ತಾರೆ, ಊಟಕ್ಕೆ ಮಧ್ಯದಲ್ಲಿ ಹೆಂಗೆ ಎಬ್ರಿಸೋದು ಅಂತ ಗೊತ್ತಾಗೋದಿಲ್ಲ. ನಾನೇ ಇದೀನಲ್ಲ, ನನ್ನ ಕೈಗೆ ಏನ್ ಸಿಕ್ಕುತ್ತೋ ತಗೊಳ್ಳೋಣ, ಆ ಮನೆಯಲ್ಲಿ ಏನಿರುತ್ತೋ ಅದನ್ನ ತಗೊಂಡಿದ್ದಾರೆ ಅಷ್ಟೇ. ಒನಕೆ ಇದೆ ಮನೆಯಲ್ಲಿ ಒಂದು ಮೂಲೆಯಲ್ಲಿ, ಆ ಒನಕೆ ತಗೊಂಡು ಇಮಿಡಿಯೇಟ್ ಆಗಿ ಹೋಗಿ ಅಲ್ಲಿ ಸೈನಿಕರನ್ನ ಒಬ್ಬೊಬ್ಬರನ್ನೇ ಆಕೆ ಏನು ಅಂದ್ರೆ ವೀರ ವನಿತೆ ಅಂದ್ರೆ ಯಾಕಂತೀವಿ ಅಂತಂದ್ರೆ ಆಕೆ ಒಬ್ಳೆ ಆ ತರ ಸಮಾಜದಲ್ಲಿ ಕೈಗೆ ಸಿಕ್ಕಿರುವಂತಹ ಒಂದು ಅಸ್ತ್ರ ಒನಕೆನ ಇಟ್ಕೊಂಡು ಒಂದೇ ಮಹಿಳೆ ಆ ಸೈನಿಕರು ಯಾರ್ಯಾರು ಬರ್ತಾರೋ, ಎಷ್ಟು ಜನ ಬರ್ತಾರೋ ಅಷ್ಟು ಜನನ್ನು ಒಡೆದು ಒಂದ್ ಸೈಡಿಗೆ ಹಾಕುವಂತಹ ಒಂದು ಘಟನೆ ನಡೆದಿದೆ. ಅಂದ್ರೆ ಆಕೆ ಒಬ್ಳೇ ಮಾಡಿ ಈ ರಾಜ್ಯದಾದ್ಯಂತ ನಾವು ಆಕೆಗೆ ವೀರವನಿತೆ ಒನಕೆ ಓಬವ್ವ ಅಂತ ಅದೇ ಕಾರಣಕ್ಕೆ ನಾವು ಹೇಳೋದು.
ಆ ರೀತಿ ಆ ಹೆಣ್ಮಗಳು ಅವತ್ತು ಮಾಡಿರುವಂತಹ ಆ ಒಂದು ಘಟನೆ ನಡೆದಿರೋದು ನಮ್ಗೆ ಈ ಕಾಲದಲ್ಲಿ ನಾವು ಆಕೆಯಿಂದ ತಿಳ್ಕೊಳ್ಬೇಕಾಗಿರೋದು ಸುಮಾರಷ್ಟಿದೆ. ಯಾಕಂದ್ರೆ ಆ ಆ ಟೈಮ್ನಲ್ಲಿ ನಾನು ಹೇಳಿದೆ, ಆ ಸಮಾಜ ಆ ರೀತಿ ಇತ್ತು. ಆದ್ರೆ ಈಗ ಸಮಾಜ ಸ್ವಲ್ಪ ಸುಧಾರಣೆ ಆಗಿದೆ. ಅದು ಯಾವ ರೀತಿ ಅಂತಂದ್ರೆ, ಈಗ ತಳ ಸಮುದಾಯದವ್ರಿಗೂ ಕೂಡ ಕರ್ನಾಟಕ ಸರ್ಕಾರದ ವತಿಯಿಂದ ನಿಮಗೆ ಸುಮಾರಷ್ಟು ಆಪರ್ಚುನಿಟೀಸ್ನ ಕೊಟ್ಟಿದ್ದಾರೆ. ನಿಮ್ಮ ಗಂಡು ಮಕ್ಕಳನ್ನ ನೀವು ಓದಿಸೇ ಓದಿಸ್ತೀರಾ, ಆದ್ರೆ ನಿಮ್ಮ ಹೆಣ್ಣು ಮಕ್ಕಳು ಏನಿದ್ದಾರೆ ಅವ್ರಿಗೂ ಕೂಡ ಈಕ್ವಲ್ ಆಪರ್ಚುನಿಟೀಸ್ ಕೊಟ್ಟಿದ್ದಾರೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂದ್ರೆ ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿ. ಗಂಡು ಮಗು ಅಂತಂದ್ರೆ ಅವರು ಅವರ ಒಂದು ಇಂಡಿವಿಜುವಲ್ ಡೆವಲಪ್ಮೆಂಟ್ನ ನೋಡ್ತಾರೆ. ಆದ್ರೆ ಒಂದು ಹೆಣ್ಣು ಮಗು ಅಂತಂದ್ರೆ ಆಕೆ ಗಂಡನ ಮನೆ ಸೈಡು ನೋಡ್ಕೊಳ್ತಾರೆ, ಆದ್ರೆ ಆಕೆಗೆ ಒಂದು ಹೆಣ್ಮಗು ಆಗಿರೋದ್ರಿಂದ ತಂದೆ ತಾಯಿ ಕಡೆನೂ ಕಾಳಜಿ ಇರುತ್ತೆ. ಅಂದ್ರೆ ಎರಡೂ ಸೈಡು ಫ್ಯಾಮಿಲಿ ನಿಭಾಯಿಸುವಂತಹ ಒಂದು ಕೆಪಾಸಿಟಿ ಒಂದು ಹೆಣ್ಮಗುಗಿದೆ.
ನಮ್ಮ ಛಲವಾದಿ ಸಮುದಾಯದ ಕಾರ್ಯಕ್ರಮಗಳಿಗೆ ಗೈರು ಹಾಜರಾಗುವ ಮೂಲಕ ನಿರ್ಲಕ್ಷ್ಯ ಮನೋಭಾವನೆ ತೋರುತ್ತಿರುವ ಅಧಿಕಾರಿಗಳ ವಿರುದ್ಧ ಶಿಸ್ತು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಮುಖಂಡರು ಒತ್ತಾಯಿಸಿದ್ದಾರೆ. ನಮ್ಮ ಸಮುದಾಯದ ಛಲವಾದಿ ಭವನ ನಿರ್ಮಾಣ ಮಾಡಲು ಸರ್ಕಾರದಿಂದ ಒಂದು ಎಕರೆ ಜಮೀನು ಮಂಜೂರು ಮಾಡಿಕೊಡುವಂತೆ ತಹಶೀಲ್ದಾರ್ ಮನೀಷ ಮಹೇಶ್ ಪತ್ರಿ ಅವರಲ್ಲಿ ಮನವಿ ಮಾಡಿದರು. ಛಲವಾದಿ ಭವನ ನಿರ್ಮಾಣಕ್ಕೆ ಈಗಾಗಲೇ ನಮ್ಮ ಇಲಾಖೆ ವತಿಯಿಂದ ಕಡತ ಸಿದ್ಧಪಡಿಸಿ ಜಿಲ್ಲಾ ಕಚೇರಿಗೆ ಕಳಿಸಲಾಗಿದೆ. ಅತಿ ಶೀಘ್ರದಲ್ಲಿ ಶಾಸಕರ ಸೂಚನೆಯಂತೆ ಜಾಗ ಮಂಜೂರು ಮಾಡಲಾಗುವುದು ಅಂತ ಭರವಸೆ ಕೊಟ್ಟರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ತಾಲೂಕು ಆಡಳಿತದ ವತಿಯಿಂದ ನೆನಪಿನ ಕಾಣಿಕೆ ನೀಡುವ ಮೂಲಕ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶಪ್ಪ, ಬಿಸಿಎಂ ಶಿವಪ್ಪ, ಪಶು ಇಲಾಖೆ ಕೃಷ್ಣಮೂರ್ತಿ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ಮಂಜುಳಾ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬುರಮಡುಗು ನರಸಿಂಹಪ್ಪ, ಡಿಎಸ್ಎಸ್ ಮುಖಂಡ ಬಿವಿ ವೆಂಕಟರಮಣ, ಶಿವಪ್ಪ, ಛಲವಾದಿ ಸಮುದಾಯದ ಮುಖಂಡರಾದ ನಿವೃತ್ತ ಶಿಕ್ಷಕ ಗಂಗಯ್ಯ, ಇಂದು ಕೂರೊಲ್ಲಪಲ್ಲಿ ಕಿಟ್ಟಪ್ಪ, ಸುಮಂಗಲ, ಸೈಡ್ಲು ನರಸಿಂಹಪ್ಪ, ಶ್ರೀನಾಥ್, ಪತ್ರ ಬರಹಗಾರ ಶಿವಪ್ಪ, ಚಂದ್ರ, ಆನಂದ್, ರಮೇಶ್, ಗೂಳೂರು ವೇಣು, ಮುನಿರಾಜು, ಶ್ರೀನಿವಾಸ್, ಚಾಲಕ ದೇವರಾಜ್, ನರಸಿಂಹಯ್ಯ, ಗಂಗಯ್ಯ, ನರಸಿಂಹಮೂರ್ತಿ, ಶಿವಣ್ಣ, ನರಸಿಂಹ ಸೇರಿದಂತೆ ನೂರಾರು ಛಲವಾದಿ ಮುಖಂಡರು, ವಿದ್ಯಾರ್ಥಿಗಳು ಹಾಜರಿದ್ದರು. ಸುಬ್ಬು, ಭಾಗ್ಯನಗರ, ಸುಮನ್ ಟಿವಿ.